Shivamogga ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಲಿಂಗನಮಕ್ಕಿ ಜಲಾಶಯದಲ್ಲಿ ನೂರ ನಲವತ್ತಾರು ಪಾಯಿಂಟ್ ಎರಡು ನಾಲ್ಕು ಟಿ ಎಂ ಸಿಯಷ್ಟು ನೀರು ಸಂಗ್ರಹ ಆಗಿದೆ. ಸುಮಾರು ನೂರ ಐವತ್ತೊಂದು ಪಾಯಿಂಟ್ ಅರವತ್ನಾಲ್ಕು ಟಿ ಎಂ ಸಿ ನೀರು ಸಂಗ್ರಹ ಸಾಮರ್ಥ್ಯ ಹೊಂದಿರುವ ರಾಜ್ಯದ ಅತಿದೊಡ್ಡ ಜಲಾಶಯ ಇದು. ಜಲಾಶಯದಲ್ಲಿ ಏಳು ಸಾವಿರದ ಏಳ್ನೂರ ಮೂವತ್ತೇಳು ಕ್ಯೂಸೆಕ್ ಒಳಹರಿವು ಇದೆ. ಕಳೆದ ಎರಡು ಮೂರು ದಿನಗಳಿಂದ ಜಲಾನಯನ ಪ್ರದೇಶದಲ್ಲಿ ಸ ಸಾಧಾರಣ ಮಳೆ ಆಗ್ತಾ ಇದೆ. ಡ್ಯಾಂನ ಒಟ್ಟು ಹೊರಹರಿವು ಹೊರಹರಿವು ಏಳು ಸಾವಿರದ ಐನೂರ ತೊಂಬತ್ತೆಂಟು ಕ್ಯೂಸೆಕ್ ಇದೆ. ಮಳೆರಾಯನ ಅಬ್ಬರ ಕಡಿಮೆಯಾಗಿದೆ. ಹಾಗಾಗಿ ಜೋಗಕ್ಕೆ ಬರ್ತಕ್ಕಂಥ ಪ್ರವಾಸಿಗರ ಸಂಖ್ಯೆಯೂ ಸಹ ಸ್ವಲ್ಪ ಇಳಿಮುಖ ಆಗಿದೆ. ಆದರೆ ವಾರಾಂತ್ಯದಲ್ಲಿ ಈಗಲೂ ಸಹ ಜೋಗಕ್ಕೆ ಪ್ರವಾಸಿಗರು ಬರ್ತಾ ಇದ್ದಾರೆ. ಜಲಾನಯನ ಪ್ರದೇಶದಲ್ಲಿ ಸಾಧಾರಣ ಮಳೆ ಆಗ್ತಾ ಇರೋದ್ರಿಂದ ಈಗ ಈ ಜಲಾಶಯದಿಂದ ಹೊರಹರಿವು ಏಳುವರೆ ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರಿದೆ. ಇದನ್ನು ನದಿ ಪಾತ್ರಕ್ಕೆ ಹರಿಸಲಾಗ್ತಾ ಇದೆ. ಜೊತೆಗೆ ವಿದ್ಯುತ್ ಉತ್ಪಾದನೆಗೂ ಸಹ ಈ ನೀರನ್ನ ಬಳಸಲಾಗ್ತಾ ಇದೆ. ಕರ್ನಾಟಕದ ಅತಿದೊಡ್ಡ ಜಲಾಶಯಗಳಲ್ಲಿ ಒಂದಾದಂಥ ಲಿಂಗನಮಕ್ಕಿ ಜಲಾಶಯ ಬಹು ಮುಂಚೆಯೇ ಭರ್ತಿಯಾಗಿತ್ತು. ಹಾಗಾಗಿ ಈ ಬಾರಿ ವಿದ್ಯುತ್ ಉತ್ಪಾದನೆಯಲ್ಲಿ ಯಾವುದೇ ಕೊರತೆ ಆಗ್ಲಿಕ್ಕಿಲ್ಲ, ಬೇಸಿಗೆಯಲ್ಲಿ ಯಾವುದೇ ಸಮಸ್ಯೆ ಆಗ್ಲಿಕ್ಕಿಲ್ಲ ಅಂತಕ್ಕಂಥ ನಿರೀಕ್ಷೆ ಸರ್ಕಾರದ್ದಾಗಿದೆ. ಅತಿ ಕಡಿಮೆ ಬೆಲೆಯಲ್ಲಿ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಜಲಾಶಯ ಇದು. ರಾಜ್ಯದ ಸರಿಸುಮಾರು ಇಪ್ಪತ್ತರಿಂದ ಮೂವತ್ತರಷ್ಟು, ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ವಿದ್ಯುತ್ ಬೇಡಿಕೆಯನ್ನ ಈ ಲಿಂಗನಮಕ್ಕಿ ಜಲಾಶಯದ ಒಡಲಿನಲ್ಲಿರ್ತಕ್ಕಂಥ ವಿದ್ಯುದಾಗಾರಗಳಿಂದ ರಾಜ್ಯಕ್ಕೆ ಸಿಗ್ತಾ ಇದೆ. ಹಾಗಾಗಿ ಇದೊಂದು ಬಹಳ ಮಹತ್ವದ ಜಲಾಶಯ ಇದು. ವಿದ್ಯುತ್ ಉತ್ಪಾದನೆ ಕ್ಷೇತ್ರದಲ್ಲಿ ಇಡೀ ಏಷ್ಯಾದಲ್ಲೇ ಹೆಸರು ಮಾಡಿರ್ತಕ್ಕಂಥ ವಿದ್ಯುದಾಗಾರಗಳಿರ್ತಕ್ಕಂಥ ಜಲಾಶಯ ಲಿಂಗನಮಕ್ಕಿ ಜಲಾಶಯ. ಲಿಂಗನಮಕ್ಕಿ ಜಲಾಶಯ ಈಗ ಭರ್ತಿಯಾಗಿದೆ, ಬಹಳ ಬಹಳ ಮುಂಚೆಯೇ ಭರ್ತಿಯಾಗಿದೆ. ಈಗ ಅಲ್ಲಿ ಹರಿದು ಬರ್ತಕ್ಕಂಥ ನೀರನ್ನು ವಿದ್ಯುತ್ ಉತ್ಪಾದನೆಗೆ ಮತ್ತು ನದಿ ಪಾತ್ರಕ್ಕೆ ಹರಿಸಲಾಗ್ತಾ ಇದೆ.
ಯಾರು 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 ಯಾರು.
ಒಳ್ಳೆ.
ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಜಲಾಶಯಗಳಲ್ಲಿ ಒಂದು ಲಿಂಗನಮಕ್ಕಿ ಜಲಾಶಯ. ಆದರೆ ಈ ಲಿಂಗನಮಕ್ಕಿ ಜಲಾಶಯವನ್ನು ಸಂಪೂರ್ಣವಾಗಿ ವಿದ್ಯುತ್ ಉತ್ಪಾದನೆಯ ಉದ್ದೇಶಕ್ಕಾಗಿಯೇ ನಿರ್ಮಾಣ ಮಾಡಲಾಗಿದೆ. ಕೃಷಿ ಉದ್ದೇಶದ ಜಲಾಶಯ ಅಲ್ಲ ಇದು. ಹಾಗಾಗಿ ಇಲ್ಲಿ ಸಂಗ್ರಹವಾಗುವಂಥ ನೀರನ್ನು ಸಂಪೂರ್ಣವಾಗಿ ವಿದ್ಯುತ್ ಉತ್ಪಾದನೆಗೆ ಬಳಸಲಾಗುತ್ತೆ. ಈ ಶರಾವತಿ ನದಿಯ ಇನ್ನೊಂದು ವಿಶೇಷ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿಯೇ ಹುಟ್ಟಿ ಕರ್ನಾಟಕ ರಾಜ್ಯದಲ್ಲಿಯೇ ಸಮುದ್ರವನ್ನು ಸೇರುವಂತಹ ಅಪರೂಪದ ನದಿಗಳಲ್ಲಿ ಒಂದು. ಅಂಬುತೀರ್ಥದಲ್ಲಿ ಜನಿಸಿ ಸಾಗರದೊಳಗೆ ಬಂದು ಸಾಗರದಲ್ಲಿ ಕಣಿವೆಗೆ ಬಿದ್ದು ಅಲ್ಲಿಂದ ಕರಾವಳಿಯ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರುವಂಥ ನದಿ ಶರಾವತಿ. ಈ ನದಿಗೆ ಅಡ್ಡಲಾಗಿ ಲಿಂಗನಮಕ್ಕಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಜಲಾಶಯ ವಿದ್ಯುತ್ ಉತ್ಪಾದನೆ ಉದ್ದೇಶದ ಜಲಾಶಯ. ರಾಜ್ಯದ ಸರಿಸುಮಾರು ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ವಿದ್ಯುತ್ ಉತ್ಪಾದನೆ ಈ ಜಲಾಶಯದ ಒಡನಲ್ಲಿ ಒಡಲಿನಲ್ಲಿ ಇರತಕ್ಕಂಥ ವಿದ್ಯುದಾಗಾರಗಳಿಂದ ಆಗ್ತಾ ಇದೆ. ಹಾಗಾಗಿ ಜಲಾಶಯ ಭರ್ತಿ ಆಯಿತು ಅಂತಂದ್ರೆ ರಾಜ್ಯದ ಜನತೆಗೆ ಸಂತಸ ಮತ್ತೆ ಸರ್ಕಾರಕ್ಕೂ ಸಹ ನೆಮ್ಮದಿ. ವಿದ್ಯುತ್ ಉತ್ಪಾದನೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಅಲ್ಲಿ ಉಷ್ಣ ವಿದ್ಯುತ್ ಖರೀದಿ ಅಂತಂದ್ರೆ ಅದಕ್ಕೆ ಹೆಚ್ಚುವರಿಯಾಗಿ ದುಡ್ಡನ್ನು ಪಾವತಿ ಮಾಡಬೇಕಾಗತ್ತೆ. ಖರೀದಿ ಮಾಡಬೇಕಾದ್ರೆ ಬೇರೆ ಕಡೆ ವಿದ್ಯುತ್ತನ್ನು ಖರೀದಿ ಮಾಡಬೇಕಾದ್ರೂ ಸಹ ದುಡ್ಡು ಪಾವತಿ ಮಾಡಬೇಕಾಗತ್ತೆ. ಆದ್ರೆ ಇಲ್ಲಿ ಕೇವಲ ಒಂದು ರೂಪಾಯಿಂದ ಒಂದೂವರೆ ರೂಪಾಯಿ ಒಳಗೆ ಒಂದು ಯೂನಿಟ್ಗೆ ವಿದ್ಯುತ್ ಇಲ್ಲಿ ಉತ್ಪಾದನೆ ಆಗುತ್ತೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೂ ಸಹ ಲಿಂಗನಮಕ್ಕಿ ಜಲಾಶಯ ಅಂದರೆ ಬಹಳ ಪ್ರೀತಿ ಪಾತ್ರವಾದ ಜಲಾಶಯ. ಈ ಹಿನ್ನೆಲೆಯಲ್ಲಿ ಲಿಂಗನಮಕ್ಕಿ ಜಲಾಶಯ ಜುಲೈ ತಿಂಗಳಲ್ಲೇ ಭರ್ತಿಯಾಗಿತ್ತು. ಆದರೂ ಸಹ ಜಲಾನಯನ ಪ್ರದೇಶದಲ್ಲಿ ಮಳೆ ನಿಂತಿಲ್ಲ, ಸಾಧಾರಣ ಮಳೆ ಆಗ್ತಾನೆ ಇದೆ. ಲಿಂಗನಮಕ್ಕಿಯಲ್ಲಿ ಲಿಂಗನಮಕ್ಕಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆಗ್ತಾ ಇದೆ. ಶರಾವತಿ ಜಲಾನಯನ ಪ್ರದೇಶದಲ್ಲೂ ಸಹ ಸಾಧಾರಣ ಮಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ನೀರು ಹರಿದು ಬರ್ತಾನೆ ಇದೆ. ಹಾಗಾಗಿ ಈಗ ಸರಿಸುಮಾರು ನಾಲ್ಕು ಸಾವಿರ ಕ್ಯೂಸೆಕ್ಸ್ ಅಷ್ಟು ನೀರು ಹರಿದು ಬರ್ತಾ ಇದೆ. ಈ ನೀರನ್ನ ವಿದ್ಯುತ್ ಉತ್ಪಾದನೆಗೆ ಬಳಸ್ತಾ ಇದ್ದಾರೆ, ಜೊತೆಗೆ ಅದನ್ನ ನದಿ ಪಾತ್ರಕ್ಕೆ ಹರಿಸ್ತಾ ಇದ್ದಾರೆ. ಇನ್ನು ಜೋಗದಲ್ಲಿ ಹೆಚ್ಚೇನೂ ಸೌಂದರ್ಯ ಇಲ್ಲ, ಯಾಕಂದ್ರೆ ನದಿ ಪಾತ್ರದಲ್ಲಿ ನೀರು ಹರಿತಾ ಇಲ್ಲ. ಇಲ್ಲಿ ಏನು ಹೊರಗಡೆ ಬಿಡುಗಡೆ ಆಗುತ್ತೆ, ಇದರಲ್ಲಿ ಬಹಳಷ್ಟು ಪ್ರಮಾಣದ ನೀರು ವಿದ್ಯುತ್ ಉತ್ಪಾದನೆಗೆ ಹೋಗುತ್ತೆ. ನಂತರ ಅದು ಕಣಿವೆಯಲ್ಲಿ ಹೋಗಿ ಜಲ ಶರಾವತಿ ನದಿಯನ್ನು ಸೇರುತ್ತೆ, ನದಿ ಪಾತ್ರದ ಮೂಲಕ ಬರೋದಿಲ್ಲ. ಹಾಗಾಗಿ ಅತ್ಯಂತ ಕಡಿಮೆ ನೀರು ನದಿ ಪಾತ್ರದಲ್ಲಿ ಹರಿದು ಹೋಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿರೋದು ರಾಜ್ಯಕ್ಕೆ, ರಾಜ್ಯ ಜನತೆಗೆ ಸಂತಸದ ವಿಷಯ. ಆದರೂ ಸಹ ಮಳೆ ಬರ್ತಾ ಇದೆ, ಇನ್ನು ನೀರು ಜಲಾನಯನ ಪ್ರದೇಶಕ್ಕೆ ಹರಿದು ಬರ್ತಾನೆ ಇದೆ, ಜಲಾಶಯದಲ್ಲಿ ಸೇರ್ತಾನೆ ಇದೆ.
ಏನು ಒಳ್ಳೆ
ಕರ್ನಾಟಕ
ಯಾರು ಯಾರು?